ತುಂಬ ಇಷ್ಟವಾಗುತ್ತೆ. ಒಂದು ಹೆಣ್ಣು ಬಗ್ಗೆ ನಮ್ಮ ಇಡೀ ಇಂಡಿಯಾದಲ್ಲಿ.
ಸರ್ ಹೇಳಿ, ಮೂವಿ ಯಾವ ಥರ ಇತ್ತು? ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ತುಂಬ ಚೆನ್ನಾಗಿದೆ ತಾರಿಣಿ.
ಹಾಂ.
ಏನ್ ಚೆನ್ನಾಗಿದೆ?
ಕತೆ ಚೆನ್ನಾಗಿದೆ.
ಹಾಂ, ನಿಮ್ಗೇನು ಇಷ್ಟ ಆಯ್ತು ಸರ್ ಅದರಲ್ಲಿ?
ಎಲ್ಲಾನು ಇಷ್ಟ ಆಗಿದೆ.
ಎಲ್ಲನೂ ಇಷ್ಟ ಆಯ್ತು. ಸರ್ ಹೇಳಿ, ಮೂವಿ ಯಾವ ಥರ ಇತ್ತು? ಚೆನ್ನಾಗಿ.
ಚೆನ್ನಾಗಿದೆ. ಅಲ್ಲ, ಓವರಾಲ್ ಒಂದು ಹೆಣ್ಣು ಅನ್ನೋದು ಸಮಾಜಕ್ಕೆ ಬೇಕು. ಆ ಹೆಣ್ಣಿನ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ತುಂಬ.
ಒಂದು ಹೆಣ್ಣು ಹೆಣ್ಣು ಮಕ್ಕಳ ಬಗ್ಗೆ ಒಂದು ಭಾವನೆ ಇಟ್ಕೊಂಡು, ಹೆಣ್ಣು ಮಕ್ಕಳು ಹುಟ್ಟಿದಾಗ ಹೆಣ್ಣು ಹೆಣ್ಣು ಮಗುನ ಇಟ್ಕೋಬಾರ್ದು ಅನ್ನೋ ಒಂದು ಗಂಡಸುಗಳು ಆಗಲಿ, ಇಡೀ ಗಂಡು ಪ್ರಪಂಚ ಇದೆಯಲ್ಲ, ಅದಕ್ಕೊಂದು ಒಳ್ಳೆ ಉತ್ತರ ಕೊಟ್ಬಿಟ್ಟು ಡೈರೆಕ್ಟ್ರು ಒಳ್ಳೆ ಕತೆ ಇಟ್ಕೊಂಡು ಮಾಡಿದ್ದಾರೆ. ಆ ಇಟ್ಟಿರೋ ಹೆಣ್ಣು ಭಾವನೆನ ಭಾಳ ಖುಷಿ ಆಗುತ್ತೆ. ಹೆಣ್ಣನ್ನು ಎಷ್ಟು ಭಾವನೆ ಇಟ್ಟಿದ್ದಾರೆ, ಭಾಳ ಖುಷಿ ಆಗುತ್ತೆ. ಒಳ್ಳೆ ಮೂವಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ. ತುಂಬ ಎಲ್ಲರೂ ನೋಡಲೇಬೇಕಾದಂಥ ಸಿನಿಮಾ ಅದು. ಹೆಣ್ಣು ಮಕ್ಕಳಂತೂ ನೋಡಲೇಬೇಕಾದಂಥ ಸಿನಿಮಾ. ತುಂಬ ಚೆನ್ನಾಗಿದೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಹೇಗಿದೆ ಮೂವಿ?
ಇಷ್ಟು ದಿನ ಭ್ರೂಣ ಹತ್ಯೆ ಬಗ್ಗೆ ಅಲ್ಲಿ ಇಲ್ಲಿ ಮಾತಾಡ್ತಾ ಇದ್ರು. ಈ ಚಿತ್ರದ ಮೂಲಕ ಏನಂದ್ರೆ, ಭ್ರೂಣ ಹತ್ಯೆಯಿಂದ ಒಂದು ಸಂಸಾರಕ್ಕಾಗಲಿ ಒಂದು ಫ್ಯಾಮಿಲಿ ಯಾವ ರೀತಿ ತೊಂದರೆ ಇದೆ ಅಂತ ತೋರಿಸ್ಕೊಡುತ್ತೆ. ಹೆಣ್ಣು ಮಗುವಿನ ಇಂಪಾರ್ಟೆನ್ಸನ್ನು ತೋರಿಸ್ಕೊಡುತ್ತೆ. ಗಂಡು ಮಗು ಬೇಕು ಅಂತ ಹೇಳುವವರಿಗೆ ಹೆಣ್ಣು ಮಗು ಅಷ್ಟೇ ಇಂಪಾರ್ಟೆಂಟ್ ಅಂತ ಹೇಳೋದನ್ನ ಈ ಚಿತ್ರ ಸಾರುತ್ತೆ. ಮೊದಲ ದರದಲ್ಲಿ ಒಂದು ಭಾಗ ತೋರಿಸಿದ್ರೆ, ಕೊನೆಯ ಹಂತದಲ್ಲಿ ಎಲ್ಲರ ಮನ ಕಲಕುವಂತಹ ಒಂದು ದೃಶ್ಯ ಇದಾಗಿದೆ. ಹೆಣ್ಣು ಮಗುವಿನ ಪಾವಿತ್ರ್ಯತೆ, ಅಗತ್ಯ ಎಲ್ಲವನ್ನು ಈ ಚಿತ್ರ ತೋರಿಸ್ಕೊಟ್ಟಿದೆ. ಇನ್ನು ಗಂಡೇ ಬೇಕು ಅಂತ ಹೇಳಲಿಕ್ಕೆ ಯಾರು ಮನಸ್ಸು ಮಾಡಲ್ಲ. ಪಾಲಿಗೆ ಬಂದದ್ದೇ ಭಾಗ್ಯ ಅಂತ ಸ್ವೀಕಾರ ಮಾಡುವಂಥ ಒಂದು ಆದರ್ಶವನ್ನು ಈ ಸಿನಿಮಾ ತೋರಿಸ್ಕೊಟ್ಟಿದೆ. ಕಾರಣ ನಾನು ನಿಮ್ಮ ಕೆ ಎನ್ ಅಡಿಗಾಡು.
ಮ್ಯಾಮ್ ಯಾವ ಥರ ಇತ್ತು?
ಮೇಡಮ್, ಮೂವಿ ತುಂಬ ಚೆನ್ನಾಗಿದೆ. ಭ್ರೂಣ ಹತ್ಯೆ ಬಗ್ಗೆ ಮಾಡಿದ್ದಾರೆ. ಇವತ್ತು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ. ಸಿನಿಮಾ ತುಂಬ ಚೆನ್ನಾಗಿದೆ. ಎಲ್ಲರೂ ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಡೈರೆಕ್ಟರ್ ಸಿದ್ದು ಪೂರ್ಣ ಅವರು ತುಂಬ ಚೆನ್ನಾಗಿ ತಗೊಂಡು ಹೋಗಿದ್ದಾರೆ. ಮತ್ತೆ ಇವತ್ತು ಹೆಣ್ಮಕ್ಳನ್ನ ಉಳಿಸಿ. ಎಷ್ಟೋ ಲಕ್ಷಾಂತರ ಗಂಡ್ಮಕ್ಳು ಮದುವೆ ಆಗದೆ ಹೆಣ್ಣು ಹೆಣ್ಣು ಸಿಗದೆ ಒದ್ದಾಡ್ತಿದ್ದಾರೆ. ಹೆಣ್ಣು ಹೆಣ್ಮಕ್ಳನ್ನ ಉಳಿಸುತ್ತೆ ಕೇಳ್ಕೊತೀವಿ. ತುಂಬ ಚೆನ್ನಾಗಿದೆ ಸರ್.
ಸರ್ ಮೂವಿ ಯಾವ ಥರ ಇತ್ತು?
ಚೆನ್ನಾಗಿದೆ ಮೇಡಮ್, ಸೂಪರ್.
ಮ್ಯಾಮ್ ಮೂವಿ ಯಾವ ಥರ ಇತ್ತು?
ಚೆನ್ನಾಗಿದೆ ಮೂವಿ.
ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲ ಫಿಲಂ ಥಿಯೇಟರ್ಗೆ ಬಂದು ನೋಡಿ. ಭ್ರೂಣ ಹತ್ಯೆ ಬಗ್ಗೆ ಮೆಸೇಜ್ ಬಂದು ಭ್ರೂಣ ಹತ್ಯೆ ಮಾಡಬಾರ್ದು ಅಂತ ಇರೋದು. ಹಾಸ್ಪಿಟ್ಲ್ ಅಲ್ಲಿ ಈ ತರ ಎಲ್ಲ ನಡೀತಾ ಇದೆಯಲ್ಲ, ಆ ತರ ಏನು ಮಾಡಬೇಡಿ ಅಂತ ಇದ್ದಾರೆ ಸರ್, ಅಷ್ಟೇನೆ. ತುಂಬಾ ಚೆನ್ನಾಗಿದೆ. ನಿಲ್ಲುತ್ತೆ ಸರ್, ಪಕ್ಕ ನಿಲ್ಲುತ್ತೆ. ಅಷ್ಟು ಚೆನ್ನಾಗಿ ಸಂದೇಶ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಸರ್ ಮೂವಿ ಯಾವ ಥರ ಇತ್ತು?
ಸೂಪರ್, ಚೆನ್ನಾಗಿದೆ.
ಹಾಂ, ಮಾತಾಡಿ.
ತುಂಬ ಚೆನ್ನಾಗಿದೆ ಮೂವಿ. ಕನ್ನಡ ಪಿಕ್ಚರ್ಗಳು, ಇಂಥ ಪಿಕ್ಚರ್ಗಳು ಬರಬೇಕು. ಅದರಲ್ಲೂ ಗಂಡ, ಹೆಂಡತಿ, ಮಗು ಎಲ್ಲ ನ್ಯಾಚುರಲ್ ಪಾರ್ಟ್.
ಮ್ಯಾಮ್, ಒಂದು ಸ್ವಲ್ಪ.
ಗಂಡ ಸಪೋರ್ಟ್ ಮಾಡಿದರೆ ಹೆಂಡತಿಯರಿಗೂ ಒಳ್ಳೇದಾಗುತ್ತೆ. ಹೆಂಡತಿನೂ ಈ ಥರ ಹೆಂಗಸರು, ನಾವೇ ಹೆಂಗಸರು ಸರಿ ಇದ್ದರೆ ಒಂದು ಸಂಸಾರ ಒಳ್ಳೇದಾಗತ್ತೆ. ಬಟ್ ಇದನ್ನು ನೋಡಿ ಖಂಡಿತ ಇನ್ನು ಭ್ರೂಣ ಹತ್ಯೆ ನಿಲ್ಲುತ್ತೆ ಅಂತ ನನ್ನ ಮನಸ್ಸು. ದಯವಿಟ್ಟು ಯಾರು ಭ್ರೂಣ ಹತ್ಯೆ ಮಾಡಬೇಡಿ. ಎಲ್ಲರೂ ಒಟ್ಟಿಗೆ ಬಾಳೋಣ, ಹೆಣ್ಮಕ್ಳನ್ನು ರಕ್ಷಿಸಿ. ಎಲ್ಲರೂ ನೋಡಿ, ಎಲ್ಲರೂ ಪಿಕ್ಚರ್ ಬಂದು ನೋಡಿ, ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿದೆ.
ಓಕೆ ಮ್ಯಾಮ್, thank you. ಹೇಳಿ ಮ್ಯಾಮ್.
ಒಳ್ಳೆ ಸಂದೇಶ ಇದೆ ಪಿಕ್ಚರಲ್ಲಿ. ಪ್ರತಿಯೊಬ್ಬರ ಪಾತ್ರವನ್ನು ಅವರ ಪಾತ್ರದ ಒಳಗೆ ಹೊಕ್ಕಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡುವಂತದ್ದು. ಗಂಡಸರು ಮಾತ್ರ ಅಲ್ಲ, ಕೆಲವು ಮಹಿಳೆಯರು ನೋಡ್ಬೇಕಾದ. ಯಾಕಂದ್ರೆ ಕೆಲವರು ಅತ್ತೆಯಂದ್ರೆ ತಿರಸ್ಕಾರ ಮಾಡ್ತಾರೆ ಹೆಣ್ಣು ಅಂತ ಹೇಳಿ. ಎಲ್ಲರೂ ನೋಡುವಂತ.
ಓಕೆ.
ತಾರಿಣಿ ಚಿತ್ರ ತುಂಬ ಚೆನ್ನಾಗಿದೆ, ಬಂದು ನೋಡಿ. ಹೆಣ್ಮಕ್ಳಿಗೆ ಒಳ್ಳೆ ಒಂದು ಫಿಲಮ್ ಕೊಟ್ಟಿದ್ದಾರೆ. ಕುಟುಂಬ ಸಮೇತ ಕೂತು ನೋಡಿ. ಹೆಣ್ಮಕ್ಳಿಗೆ ಎಷ್ಟು ಸಪೋರ್ಟ್ ಮಾಡ್ಬೇಕು ಅನ್ನೋದು ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ನಮಗೂ ಹೆಣ್ಣು ಎರಡು ಹೆಣ್ಮಕ್ಳೇ, ಖುಷಿ ಪಡ್ತೀವಿ. ಈ ಥರ ಚಿತ್ರಗಳು ಬರಲಿ ಮುಂದೆ. ಹೆಣ್ಣು ಭ್ರೂಣನ ಕಮ್ಮಿ ಮಾಡಲಿ.
ಹಾಂ ಅಮ್ಮ, ತುಂಬ ಚೆನ್ನಾಗಿದೆ. ಮ್ಯಾಮ್, ಮೂವಿ ಯಾವ ಥರ ಇತ್ತು?
ಮೂವಿ ಮೂವಿ ಅಂತೂ ಸೂಪರ್ ಆಗಿತ್ತು. ಎಲ್ಲೂ ಏನು ಬೋರ್ ಆಗಿಲ್ಲ. ಎಲ್ಲಿ ಫಸ್ಟಿಂದ ಲಾಸ್ಟ್ ತನಕನೂ ಒಂದು ಸೋಷಿಯಲ್ ಮೆಸೇಜ್ ಇದೆ. ಹಿಂಗೆ ಗಂಡು ಮಕ್ಕಳು ಮೇ ಬಿ ಗಂಡು ಮಗುನೇ ಬೇಕು ಅಂತ ಇರೋರು ಚೇಂಜ್ ಆಗಬೇಕು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್
ನಮ್ಮ ಪ್ರಕೃತಿಯಲ್ಲಿ ಗಂಡು ಹೆಣ್ಣು ಎರಡು ಸಮ. ಸೊ ನಾವು ನಮ್ಮ ವ್ಯವಸ್ಥೆನಲ್ಲಿ ಹಿಂಗೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಖಂಡಿತ ಅದು ಹೋಗಬೇಕು, ಇಬ್ಬರು ಸಮವಾಗಿರಬೇಕು. ಹೇಳ್ಬೇಕಂದ್ರೆ ಹೆಣ್ಮಕ್ಳಿಗೆ ಇನ್ನೂ ಜಾಸ್ತಿ ಸಿಗಬೇಕು ಇದು. ಸೊ ಬದಲಾಗ್ತಿದೆ ಕಾಲ, ಬಟ್ ಇನ್ನೂ ಬದಲಾವಣೆ ಆಗಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಖಂಡಿತ ತುಂಬ ಜನ ಬಂದು ನೋಡಬೇಕಿಂತ ಮೂವಿಗಳನ್ನ ಪ್ರೋತ್ಸಾಹ ಕೊಡಬೇಕು.
Okay sir, thank you.
ಒಳ್ಳೆ ಸೋಷಿಯಲ್ ಈವಿಲ್ ಬಗ್ಗೆ ಅಡ್ರೆಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. Very nice.
Sir, ಹೇಗಿದೆ ಸಿನಿಮಾ?
ಒಳ್ಳೆ ಮೆಸೇಜ್, ಒಳ್ಳೆ ಮೆಸೇಜ್.
ಭ್ರೂಣ ಹತ್ಯೆ ಬಗ್ಗೆ ಒಳ್ಳೆ ಕತೆ, ಸ್ಟೋರಿ. ಈ ಕಡೆ ಈ ಕಡೆ
ತಗೊಂಡಿದ್ದಾರೆ.
ಸಖತ್ತಾಗಿ ಬಂದಿದೆ.
ಚೆನ್ನಾಗಿದೆ, ಒಳ್ಳೆ ಸ್ಟೋರಿ.